ಕಾಯಿ ಗೆಣಸೆಲೆ ಪತ್ತೊಳಿ ಇರೆಅಡ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಪ್ರದಾಯಿಕ ಸಿಹಿ ತಿಂಡಿಯಾಗಿದೆ. ಇದನ್ನು ಅಷ್ಟಮಿ, ನಾಗರ ಪಂಚಮಿ ಅಲ್ಲದೆ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಮನೆ ಮಂದಿಯೆಲ್ಲ ಒಟ್ಟು ಸೇರಿ ತಯಾರಿಸುತ್ತಾರೆ. Taste of Tradition ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಇರೆ ಅಡ್ಡೆಯನ್ನು ಮಾಡುವ ವಿಧಾನ ಹೇಗೆ ಎಂದು ನೋಡುವ.
ಹಿಟ್ಟು ತಯಾರಿಸಲು ಬಾಳೆ ಎಲೆ ಅಥವಾ ಅರಶಿನ ಎಲೆ, 1 ಗ್ಲಾಸ್ ಅಕ್ಕಿ, 1 ಚಮಚ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆಯೇ ಹೂರಣ ತಯಾರಿಸಲು 1 ಕಡಿ ತೆಂಗಿನಕಾಯಿ, 4 ಅಚ್ಚು ಬೆಲ್ಲ. ಈ ಬೆಲ್ಲವನ್ನು ಪಾಕ ಬರುವವರೆಗೆ ಚೆನ್ನಾಗಿ ಕುದಿಸಬೇಕು. ಕುದಿಸಿದ ನಂತರ ತುರಿದ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಬೇಕು. ಪರಿಮಳಕ್ಕೆ ಬೇಕಿದ್ದರೆ ಏಲಕ್ಕಿ ಹುಡಿಯನ್ನು ಕೂಡ ಹಾಕಬಹುದು. ತೆಂಗಿನಕಾಯಿಯ ಹೂರಣವು ಸಂಪೂರ್ಣವಾಗಿ ತಣಿಬೇಕು. ಒಂದು ಮಿಕ್ಸಿ ಜಾರಿನಲ್ಲಿ 4 ಗಂಟೆಗಳ ಕಾಲ ನೆನೆಸಿಟ್ಟಂತಹ ಬೆಳ್ತಿಗೆ ಅಕ್ಕಿಯನ್ನು ತೆಂಗಿನಕಾಯಿ ಮತ್ತು ಉಪ್ಪಿನೊಂದಿಗೆ ನುಣ್ಣಗೆ ದೋಸೆಯ ಹಿಟ್ಟಿನ ಹದಕ್ಕೆ ಕಡೆದುಕೊಳ್ಬೇಕು. ಕೂಡಲೇ ನಾವು ಇಡ್ಲಿಯ ಕುಕ್ಕರಲ್ಲಿ ನೀರು ಕುದಿಲಿಕ್ಕೆ ಇಡಬೇಕು.
ಚೆನ್ನಾಗಿ ತೊಳೆದು ಅದರ ನೀರಿನ ಪಸೆ ಎಲ್ಲ ಹೋಗಿ ಆದ ಮೇಲೆ ಅರಶಿಣ ಎಲೆ ಅಥವಾ ಬಾಳೆ ಎಲೆಯ ಮೇಲೆ ಹಿಟ್ಟನ್ನು ಈ ರೀತಿಯಾಗಿ ಹರಡಿಕೊಳ್ಬೇಕು.
ಅಕ್ಕಿ ಹಿಟ್ಟು ತುಂಬ ತೆಳು ಕೂಡ ಆಗಬಾರ್ದು, ತುಂಬ ದಪ್ಪ ಕೂಡ ಆಗಬಾರ್ದು. ದಪ್ಪ ಆದರೆ ಗಟ್ಟಿ ಆಗ್ತದೆ, ತೆಳು ಆದರೆ ಬೇಯುವುದಿಲ್ಲ. ಹೀಗೆ ಎಲ್ಲ ಎಲೆಗಳಿಗೆ ಅಕ್ಕಿ ಹಿಟ್ಟನ್ನು ಹಚ್ಚಿದ ಬಳಿಕವೇ ನಾವು ಹೂರಣವನ್ನು ತುಂಬಿಸಲಿಕ್ಕೆ ಆರಂಭಿಸಬೇಕು. ಎಲ್ಲ ಎಲೆಗಳಿಗೆ ಹೂರಣವನ್ನು ಹಾಕಿದ ಬಳಿಕ ಬೇಗ ಬೇಗನೆ ಎಲ್ಲವನ್ನು ಮಡಿಚಿ ಒಟ್ಟಿಗೆ ನಾವು ಬೇಯಲಿಕ್ಕೆ ಇಡಬೇಕು. ಬಾಳೆ ಎಲೆಯಲ್ಲಿ ಮಾಡುವುದಾದರೆ ಬಾಳೆ ಎಲೆಯನ್ನು ಬಾಡಿಸಿಕೊಂಡು ಚೆನ್ನಾಗಿ ತೊಳೆದು ನಂತರ ಅದಕ್ಕೆ ಈ ಹಿಟ್ಟನ್ನು ಸವರಬೇಕು. ಹೀಗೆ ಎಲ್ಲ ಬಾಳೆ ಎಲೆಗಳಿಗೆ ಹಿಟ್ಟನ್ನು ಹಾಕಿದ ನಂತರ ಒಂದೊಂದಾಗಿ ಹೂರಣವನ್ನು ಹಾಕಿ ಅದನ್ನು ಈ ರೀತಿಯಾಗಿ ಮಡಿಚಿ ಇಡ್ಲಿಯ ಹಂಡೆಯಲ್ಲಿ ಒಟ್ಟಿಗೆ ಬೇಯಲಿಕ್ಕೆ ಇಡಬೇಕು. ಇದು ಮೇಲಿಂದ ಮೇಲೆ ಇಟ್ಟರೆ ಕೆಲವೊಮ್ಮೆ ಬೇಯದೆ ಕೂಡ ಹೋಗ್ತದೆ. ಆಗ ನಡುವಿನಲ್ಲಿ ಒಮ್ಮೆ ನಾವು ಮುಚ್ಚಳ ತೆಗೆದು ಅದನ್ನು ಸ್ವಲ್ಪ ದೂರ ದೂರ ಮಾಡಬೇಕು. ಬೇಯಲಿಕ್ಕೆ 20ರಿಂದ 25 ನಿಮಿಷಗಳ ಕಾಲ ಬೇಕಾಗ್ತದೆ. ಈ ಇರೆಅಡ್ಡೆಯು ಸಂಪೂರ್ಣವಾಗಿ ತಣಿಯುವವರೆಗೆ ನಾವು ಕಾಯಬೇಕು. ತಣಿದ ಬಳಿಕವೇ ಅದು ಎಲೆಯನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯ ಆಗೋದು, ಇಲ್ಲದಿದ್ದರೆ ಅದೆಲ್ಲ ಹರಿತದೆ. ಹೀಗೆ ತಣಿಲಿಕ್ಕೆ ಇಟ್ಟ ಬಳಿಕ ಅದನ್ನು ನಿಧಾನವಾಗಿ ಒಂದೊಂದೇ ಸಿಪ್ಪೆಯನ್ನು ತೆಗೆದು ಒಂದು ಭದ್ರವಾದ ಡಬ್ಬದೊಳಗೆ ಅಥವಾ ಪಾತ್ರೆಯೊಳಗೆ ಹಾಕಿಡಬೇಕು. ಇಲ್ಲದಿದ್ದರೆ ಇರುವೆ ಎಲ್ಲ ಬರುವಂತಹ ಚಾನ್ಸ್ ಕೂಡ ಇರ್ತದೆ. ಈ ಇರೆಅಡ್ಡಿ ಅಥವಾ ಗೆಣಸೆಲೆಯನ್ನು ತುಪ್ಪ ಅಥವಾ ಅಡಂಗಾಯಿ ಉಪ್ಪಿನಕಾಯಿ ಅಂತ ನಮ್ಮ ಊರಲ್ಲಿ ಹೇಳ್ತಾರೆ, ಅದರ ಜೊತೆಗೆ ಸವಿಯುವುದು ರೂಢಿ.